ಸ್ನೇಹಿತರೆ, ಕೇವಲ ಹದಿನೆಂಟು ಎಸೆತಗಳಲ್ಲಿ ಅರ್ಧಶತಕವನ್ನು ಬಾರಿಸಿ ಹಲವು ಸಮಯದ ನಂತರ ಆರ್ಸಿಬಿ ತಂಡವನ್ನು ಗೆಲ್ಲಿಸಿದ Faf Duplessis ಅವರು ಗೆದ್ದ man of the match award ಅನ್ನು ವಿರಾಟ್ Kohli ಅವರಿಗೆ ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. Faf Duplessis ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ವಿರಾಟ್ Kohli, Duplessis ಹಾಗೂ Shubman Gill ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಗುಜರಾತ್ ಹಾಗೂ ಆರ್ಸಿಬಿ ನಡುವೆ ನಡೆದ ಮತ್ತೊಂದು ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಆಲ್ಔಟ್ ಆಗಿ ನೂರ ನಲವತ್ತೇಳು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಗುಜರಾತ್ ನೀಡಿದ ಗುರಿಯನ್ನು ಬೆನ್ನಟ್ಟಿದ ಆರ್ಸಿಬಿ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ನಾಲ್ಕು ವಿಕೆಟ್ ನಿಂದ ಗೆದ್ದುಕೊಂಡಿತು. ಹಾಗೂ ಈ ಪಂದ್ಯದಲ್ಲಿ ಆರ್ಸಿಬಿ ತಂಡದ ಕಡೆಯಿಂದ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ man of the match award ಅನ್ನು ಗೆದ್ದ Faf Duplessis ಅವರು ಪಂದ್ಯವನ್ನು ಗೆದ್ದ ನಂತರ ಮಾತನಾಡುವ ಮೂಲಕ, ಹಲವು ಸಮಯದ ನಂತರ ತಂಡಕ್ಕಾಗಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ ನಾನು ಆರ್ಸಿಬಿ ತಂಡಕ್ಕೆ ಇಂದು ಅದ್ಭುತವಾದ ಆರಂಭವನ್ನು ತಂದುಕೊಟ್ಟೆ. ಇದರ ಕಾರಣ ಬ್ಯಾಟಿಂಗ್ ಮಾಡಲು ಬಂದ ನಮ್ಮ ತಂಡದ ಬ್ಯಾಟ್ಸ್ಮನ್ ಗಳ ಮೇಲೆ ಪ್ರೆಷರ್ ಬಹಳ ಕಡಿಮೆಯಾಯಿತು. ಇಂದು ಬ್ಯಾಟಿಂಗ್ ಅನ್ನು ಆಡುತ್ತಿದ್ದಾಗ ನನ್ನ ಫೋಕಸ್ ಕೂಡ ಇದನ್ನೇ ಮಾಡುವುದರ ಮೇಲೆ ಇತ್ತು ಮತ್ತು ಇಂದು ನಾಯಕನ ಜವಾಬ್ದಾರಿಯನ್ನು ತೆಗೆದುಕೊಂಡು ನಮ್ಮ ಆರ್ಸಿಬಿ ತಂಡವನ್ನು ಗೆಲ್ಲಿಸುವಲ್ಲಿ ಸಹಾಯ ಮಾಡಿದ ನನಗೆ ಬಹಳ ಸಂತೋಷವಾಗುತ್ತಿದೆ. ಏಕೆಂದರೆ ಕಳೆದ ಹಲವು ಸಮಯದಿಂದ ನಾನು ಆರ್ಸಿಬಿ ತಂಡವನ್ನು ಗೆಲ್ಲಿಸುವಲ್ಲಿ ಯಾವುದೇ ರೀತಿಯ ಸಹಾಯವನ್ನು ಮಾಡಿರಲಿಲ್ಲ. ಇಂದು ಕೇವಲ ನನ್ನೊಬ್ಬನ ಎಫರ್ಟ್ ನ ಕಾರಣ ಅಷ್ಟೇ ಅಲ್ಲದೆ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರನ ಉತ್ತಮವಾದ ಪ್ರದರ್ಶನದ ಕಾರಣ ನಮ್ಮ ಆರ್ಸಿಬಿ ತಂಡ ಪಂದ್ಯವನ್ನು ಗೆದ್ದುಕೊಂಡಿತು. ಅದರಲ್ಲೂ ಮುಖ್ಯವಾಗಿ ಇಂದು ನಾನು ಗೆದ್ದಿರುವ ಮ್ಯಾನ್ ಆಫ್ the match ಅವಾರ್ಡ್ಗೆ ನನಗಿಂತ ಹೆಚ್ಚು ವಿರಾಟ್ Kohli ಅವರು ಅರ್ಹರು. ಏಕೆಂದರೆ ಇಂದು ನಾನು ಔಟ್ ಆದ ನಂತರವೂ ಕೂಡ ವಿರಾಟ್ Kohli ಅವರು ತಂಡದ ಕೈ ಬಿಡದೆ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಮತ್ತು ಅಷ್ಟೇ ಅಲ್ಲದೆ ಆರ್ಸಿಬಿ ತಂಡದ ನಾಯಕ ನಾನಾಗಿದ್ದರೂ ಕೂಡ ನನ್ನ ಹಿಂದೆ ನಿಂತು ವಿರಾಟ್ Kohli ಅವರು ನಾಯಕತ್ವವನ್ನು ಮಾಡುವ ಮೂಲಕ ನಮ್ಮ ಆರ್ಸಿಬಿ ತಂಡವನ್ನು ಯಾವುದೇ ಕಷ್ಟದ ಪರಿಸ್ಥಿತಿಗೆ ತರಲು ಬಿಡದೆ ಪಂದ್ಯವನ್ನು ಗೆಲ್ಲಿಸಿದರು. ಆದ್ದರಿಂದ ನಾನು ಗೆದ್ದಿರುವ man of the match award ಅನ್ನು ವಿರಾಟ್ Kohli ಅವರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, Faf Duplessis ಅವರು ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ ಡುಪ್ಲೆಸಿಸ್ ಅವರಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.